ಸರ್ಕಾರಿ ಕಾಲೇಜಿನಲ್ಲಿ ಖಾಸಗಿ ಇನ್ಸ್ಟಿಟ್ಯೂಟ್ಗಳಿಂದ ಹಗಲು ದರೋಡೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಿದೆ. ಸರ್ಕಾರಿ ಕಾಲೇಜಿನಲ್ಲಿ ಖಾಸಗಿ ಇನ್ಸ್ಟಿಟ್ಯೂಟ್ಗಳಿಂದ ಹಗಲು ದರೋಡೆ ನಡೀತಿದೆ. ಬೆಂಗಳೂರಿನ ಪೀಣ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದಿರುವಂತಹ ಘಟನೆ. ಖಾಸಗಿ ಕಂಪನಿಯಿಂದ ಟ್ಯುಟೋರಿಯಲ್ ನಡೆಸಿ ಹಣ ಬಾಚಿಸಿದ ಪ್ರಾಂಶುಪಾಲರು. ಖಾಸಗಿ ಇನ್ಸ್ಟಿಟ್ಯೂಟ್ ಜೊತೆಗೆ ಕಾಲೇಜು ಪ್ರಿನ್ಸಿಪಾಲರು ಒಪ್ಪಂದ ಮಾಡಿಕೊಂಡಿರುವಂತಹ ಆರೋಪ ಇದೆ. ಫೀಸ್ ಕಟ್ಟಲು ಸಾಧ್ಯವಿಲ್ಲದ ವಿದ್ಯಾರ್ಥಿಗಳಿಗೆ ಲೋನ್ ಕೊಡಿಸಿ ಕೋರ್ಸ್ ಶುಲ್ಕ ಪಾವತಿಯನ್ನು ಕೂಡ ಮಾಡಿಸಿದ್ದಾರಂತೆ ಇಲ್ಲಿನ ಪ್ರಾಂಶುಪಾಲರು. ಸರ್ಕಾರಿ ಯಾವುದೇ ಬೈಲಾಗಳಲ್ಲಿ ಇಂತಹ ಕೃತ್ಯ ನಡೆಸಲು ಅವಕಾಶವೇ ಇಲ್ಲ, ಆದ್ರೂ ಕೂಡ ಈ ರೀತಿ ಘಟನೆ ನಡೆದಿದೆ. ಅದ್ಯಾವ ಪ್ರಾವಿಷನ್ ಅಡಿಯಲ್ಲಿ ಇವರು ಖಾಸಗಿ ಇನ್ಸ್ಟಿಟ್ಯೂಟ್ ಜೊತೆಗೆ ಒಪ್ಪಂದ ಮಾಡಿಕೊಂಡಿದ್ದಾರೆ? ಇದಕ್ಕೆ ಉತ್ತರವನ್ನ ಕೊಡ್ಬೇಕು ಪ್ರಾಂಶುಪಾಲರು. ಕಣ್ಮುಚ್ಚಿ ಕುಳಿತಿರುವ ಉನ್ನತ ಶಿಕ್ಷಣ ಇಲಾಖೆ ಸಚಿವರೇ, ಗಮನಿಸಿ. ಪೀಣ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದಿರುವಂತಹ ಘಟನೆ ಇದು. ಖಾಸಗಿ ಕಂಪನಿಯಿಂದ ಟ್ಯುಟೋರಿಯಲ್ ನಡೆಸಿ ಹಣ ಬಾಚಿಸಿದ್ದಾರೆ ಪ್ರಾಂಶುಪಾಲರು. ಖಾಸಗಿ ಇನ್ಸ್ಟಿಟ್ಯೂಟ್ ಜೊತೆಗೆ ಕಾಲೇಜು ಪ್ರಿನ್ಸಿಪಾಲರು ಒಪ್ಪಂದ ಮಾಡಿಕೊಂಡ ಆರೋಪ ಇದೆ. ಫೀಸ್ ಕಟ್ಟಲು ಸಾಧ್ಯವಿಲ್ಲದ ವಿದ್ಯಾರ್ಥಿಗಳಿಗೆ ಲೋನ್ ಕೊಡಿಸಿ ಕೋರ್ಸ್ಗೆ ಫೀಸ್ ಕಟ್ಟಿಸಿದ್ದಾರಂತೆ. ಇನ್ನು ಸರ್ಕಾರಿ ಯಾವುದೇ ಬೈಲಾಗಳಲ್ಲಿ ಇಂತಹ ಕೃತ್ಯ ನಡೆಸಲು ಸಾಧ್ಯವಿಲ್ಲ. ಅದ್ಯಾವ ಪ್ರಾವಿಷನ್ ಅಡಿಯಲ್ಲಿ ಇವರು ಖಾಸಗಿ ಇನ್ಸ್ಟಿಟ್ಯೂಟ್ ಜೊತೆಗೆ ಒಪ್ಪಂದ ಮಾಡ್ ಒಪ್ಪಂದ ಮಾಡಿಕೊಂಡಿದ್ದಾರೆ? ಇನ್ನು ಇದೆಲ್ಲ ಗಮನಿಸ್ತಿರುವಂತಹ ಉನ್ನತ ಶಿಕ್ಷಣ ಇಲಾಖೆ ಸಚಿವರೇ, ಇತ್ತ ಗಮನಿಸಿ ಏನಾಗ್ತಾ ಇದೆ ಅಂತ ನೋಡಿ. ಪೀಣ್ಯ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲ ಬಾಲಕೃಷ್ಣಯ್ಯ ಅವರಿಂದ ನಡೆದಿರುವಂತಹ ಕೃತ್ಯ ಇದು. ಅಂದ್ರೆ ಈ ಕಾಲೇಜ್ ಏನಿದೆ, ಈ ಕಾಲೇಜಿನಲ್ಲಿ ಒಂದು ಖಾಸಗಿ ಇನ್ಸ್ಟಿಟ್ಯೂಟ್ ಅವರು ಬಂದು ಒಂದು ಟ್ಯುಟೋರಿಯಲ್ ಗಳನ್ನ ಮಾಡ್ತಾರೆ, ಒಂದು ಕೋರ್ಸ್ ನಡೀತಾ ಇರುತ್ತೆ. ಅದಕ್ಕೆ ಅಲ್ಲಿನ ವಿದ್ಯಾರ್ಥಿಗಳಿಂದ ಫೀಸ್ ಕೂಡ ಕಲೆಕ್ಟ್ ಮಾಡಿರ್ತಾರೆ. ಈಗ ಒಂದು ಸರ್ಕಾರಿ ಕಾಲೇಜ್ ಅಡಿಯಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಅದು ಕಂಪ್ಲೀಟ್ ಆ ಸ್ಕೂಲ್ ಅಥವಾ ಕಾಲೇಜ್ ನೋಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಇವರು ವಿದ್ಯಾರ್ಥಿಗಳಿಂದ ಫೀಸ್ ಅನ್ನ ಕಟ್ಸೋದು ಎಷ್ಟು ಮಟ್ಟಕ್ಕೆ ಸರಿ? ಜೊತೆಗೆ ಈಗ ದುಡ್ಡಿಲ್ಲ ಅನ್ನುವಂತ ವಿದ್ಯಾರ್ಥಿಗಳಿಗೆ ಲೋನ್ ಕೊಡಿಸಿ ಫೀಸ್ ಕಟ್ಟಿಸ್ಕೊಳ್ಳುವಂತ ಅವಶ್ಯಕತೆ ಏನಿದೆ? ಇಷ್ಟು ಒತ್ತಾಯದಿಂದ ಕೋರ್ಸ್ ಅನ್ನ ಯಾಕೆ ಮಾಡಿಸ್ತಾ ಇದ್ದೀರಿ? ಯಾಕೆ ಇದು ಕಾಲೇಜ್ ಕಡೆಯಿಂದ ಮಾಡ್ಲಿಕ್ಕೆ ಆಗೋದಿಲ್ವಾ? ಹ ಏನ್ ನಡೀತಾ ಇದೆ ಹಾಗಾದ್ರೆ ಈ ಕಾಲೇಜಿನಲ್ಲಿ?
ಪ್ರಾಂಶುಪಾಲರು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ವಿದ್ಯಾರ್ಥಿಗಳಿಂದ ಫೀಸ್ ಕಟ್ಟಿಸ್ಕೊಂಡು ವಿದ್ಯಾರ್ಥಿಗಳ ಪರವಾಗಿರ್ಬೇಕಾದಂತ ಬಾಲಕೃಷ್ಣಯ್ಯ ಅವರು, ಅಂದ್ರೆ ಪ್ರಾಂಶುಪಾಲರು, ಇಲ್ಲಿ ಯಾವುದೋ ಒಂದು ಖಾಸಗಿ ಇನ್ಸ್ಟಿಟ್ಯೂಟ್ ಜೊತೆ ಸೇರ್ಕೊಂಡು ಒಪ್ಪಂದವನ್ನ ಮಾಡಿಕೊಂಡು ವಿದ್ಯಾರ್ಥಿಗಳ ಜೊತೆ ಆಟ ಆಡ್ತಾ ಇರುವಂತದ್ದ ಇದು. ವಿದ್ಯಾರ್ಥಿಗಳಿಂದ ಹಣ ವಸೂಲಿ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದ. ಶುಲ್ಕದ ಹೆಸರಿನಲ್ಲಿ ಟ್ಯುಟೋರಿಯಲ್ ಮಾಡಿಸ್ಬೇಕು, ಕೋರ್ಸ್ಗಳನ್ನ ಮಾಡಿಸ್ಬೇಕು ಅಂದ್ರೆ ಅದು ಕಾಲೇಜ್ ಕಡೆಯಿಂದ ಮಾಡಿಸ್ಬೇಕು. ಅದಕ್ಕೆ ಮಕ್ಕಳ ಹತ್ರನೇ ಫೀಸ್ ಕಲೆಕ್ಟ್ ಮಾಡಿ ಒತ್ತಾಯದಲ್ಲಿ ಲೋನ್ ಕೊಡಿಸಿ ಅದರಿಂದ ಫೀಸ್ ಕಟ್ಟಿಸ್ಕೊಳ್ಳುವಂತಹ ಅವಶ್ಯಕತೆ ಏನಿದೆ ಪ್ರಾಂಶುಪಾಲರೆ? ದಯಮಾಡಿ ಉತ್ತರಿಸ್ಬೇಕು ನೀವು ಇದಕ್ಕೆ. ಜೊತೆಗೆ ಮಕ್ಕಳೇನಾದ್ರೂ ಟ್ಯುಟೋರಿಯಲ್ ಮಾಡಿ ಕೋರ್ಸ್ಗಳನ್ನ ಮಾಡಿ ಅಂತ ಕೇಳಿದ್ರ? ಲೋನ್ ಕೊಡ್ಸಿ ಅಂತ ಕೇಳಿದ್ರ? ಆ ಒಂದಕ್ಕೆ ಹತ್ತು ರೂಲ್ಸ್ ಗಳನ್ನ ಹಾಕೊಂಡು ನೀವು ಮಕ್ಕಳ ಹತ್ರ ಫೀಸ್ ಕಲೆಕ್ಟ್ ಮಾಡ್ತಾ ಇದ್ದೀರಾ. ಆ ಮಕ್ಕಳು ಏನ್ ಮಾಡ್ಬೇಕು? ಆ ನಾಳೆ ದಿನ ಏನು ಆ ಸಾಲ ಕೊಡ್ಸಿದ್ದೀರಾ, ಲೋನ್ ಕೊಡ್ಸಿದ್ದೀರಾ, ಅದನ್ನ ಕಟ್ಟಕ್ಕಾಗಿಲ್ಲ ಅಂತ ಅಂದ್ರೆ ನೀವ್ ಕಟ್ತೀರಾ? ಮನೇಲಿ ಕೇಳಿದ್ರೆ ಆ ವಿದ್ಯಾರ್ಥಿಗಳು ಏನ್ ಉತ್ತರ ಕೊಡ್ತಾರೆ? ಒಂದ್ ರೀತಿ ವಿದ್ಯಾರ್ಥಿಗಳನ್ನ ಸಾಲಗಾರರನ್ನಾಗಿ ಮಾಡಿದ್ದೀರಾ ನೀವು. ಆ ಖಾಸಗಿ ಇನ್ಸ್ಟಿಟ್ಯೂಟ್ಗಳ ಜೊತೆ ಸೇರ್ಕೊಂಡು ಕೋರ್ಸ್ ಟ್ಯುಟೋರಿಯಲ್ ಮಾಡ್ತೀವಿ ಅಂತ ಮಕ್ಕಳ ಜೊತೆ ಬಹಳಷ್ಟು ಆ ಆಟ ಆಡ್ತಾ ಇದ್ದೀರಾ, ಅವರ ವಿದ್ಯಾಭ್ಯಾಸದ ಜೊತೆ ಆಟ ಆಡ್ತಾ ಇದ್ದೀರಾ, ಜೊತೆಗೆ ಮಕ್ಕಳನ್ನ ಸಾಲಗಾರರನ್ನಾಗಿ ಮಾಡಿ ನೆಮ್ಮದಿಯನ್ನ ಹಾಳು ಮಾಡ್ತಾ ಇದ್ದೀರಾ. ಯಾಕೆಂದ್ರೆ ಇನ್ನು ಶಾಲೆ ಕಾಲೇಜಿಗೆ ಹೋಗುವಂತ ಮಕ್ಕಳ ಹತ್ರ ದುಡ್ಡು ಎಲ್ಲಿಂದ ಬರುತ್ತೆ? ಅವ್ರು ಹೇಗ್ ಸಾಲ ತೀರಿಸ್ತಾರೆ? ಲೋನ್ ಕೊಡ್ಸಿದಿರಲ್ಲ, ಹೇಗ್ ಲೋನ್ ಕ್ಲಿಯರ್ ಮಾಡ್ತಾರ ಅವರು? ಇದನ್ನೆಲ್ಲ ಯೋಚನೆ ಮಾಡ್ಬೇಕಲ್ವಾ? ಹ ಅದನ್ನ ಬಿಟ್ಬಿಟ್ಟು ಜೊತೆಗೆ ಕೆಲವೊಂದು ಡಾಕ್ಯುಮೆಂಟ್ಗಳಿಗೆ ಸಿಗ್ನೇಚರ್ ಕೂಡ ಮಾಡಿಸ್ಕೊಂಡಿದ್ದೀರಾ. ಯಾವ ಕಾರಣಕ್ಕೆ? ಹ್ಮ್ ಟ್ಯುಟೋರಿಯಲ್ ನಡೆಸ್ಕೊಂಡು ಖಾಸಗಿ ಇನ್ಸ್ಟಿಟ್ಯೂಟ್ಗಳ ಜೊತೆ ಸೇರ್ಕೊಂಡು ಮಕ್ಕಳೇನಾದ್ರೂ ಕೇಳಿದ್ರ? ಅದು ಒಂದು ಸರ್ಕಾರಿ ಕಾಲೇಜು, ಸರ್ಕಾರಿ ಕಾಲೇಜಿನಲ್ಲಿ ಈ ರೀತಿ ಘಟನೆ ಬೆಳಕಿಗೆ ಬಂದಿದೆ ಅಂತ ಅಂದ್ರೆ ನಿಜಕ್ಕೂ ಪ್ರಾಂಶುಪಾಲರು ಇದ್ರ ವಿರುದ್ಧ ಧ್ವನಿ ಎತ್ತಬೇಕು. ಆದ್ರೆ ಇಲ್ಲಿ ಪ್ರಾಂಶುಪಾಲರೇ ಒಪ್ಪಂದವನ್ನ ಮಾಡ್ಕೊಂಡಿರುವಂತದ್ದಿದೆ. ಇನ್ಯಾರನ್ನ ಕೇಳ್ಬೇಕಾಗತ್ತೆ ಮಕ್ಕಳು? ಇನ್ಯಾರ ಹತ್ರ ಹೋಗಿ ಹೇಳ್ಕೋಬೇಕು ಮಕ್ಕಳು? ಹ ಇದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ ಪ್ರಾಂಶುಪಾಲರಾದಂತ ಬಾಲಕೃಷ್ಣಯ್ಯ. ಜೊತೆಗೆ ಸಚಿವರು ಕೂಡ ಇದನ್ನ ಗಮನ ಗಮನ ಹರಿಸ್ಬೇಕು. ಇಲ್ಲ ಅಂತ ಅಂದ್ರೆ ನಮ್ಮ ಈಡೆನ್ಸ್ ವಾಹಿನಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಸ್ಟಿಂಗ್ ಆಪರೇಷನ್ಗೆ ಮುಂದಾಗಿರುವಂತದ್ದು. ಪ್ರಾಂಶುಪಾಲರು ಇದಕ್ಕೆ ಸ್ಪಂದಿಸಿ ಎಲ್ಲದಕ್ಕೂ ಕೂಡ ಉತ್ತರ ಕೊಟ್ಟಿಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದು ಇನ್ನು ಏನೇನು ನಡೀತಾ ಇದೆ ಆ ಕಾಲೇಜಲ್ಲಿ ಎಲ್ಲವನ್ನು ಕೂಡ ಬಯಲು ಮಾಡ್ತೀವಿ ನಾವು.
ಆ ಒಂದು ರೀತಿಯಾಗಿ ಇದು ಎಚ್ಚರಿಕೆ ಅಂತ ಅನ್ಕೋಬಹುದು. ಎಚ್ಚೆತ್ಕೊಂಡು ಈಗಲೇ ಮಾಡಿರುವಂತ ತಪ್ಪನ್ನ ಒಪ್ಪಿಕೊಂಡು ಯಾರು ತಪ್ಪು ಮಾಡಿದ್ದಾರೆ ಅವರು ಪ್ರಾಂಶುಪಾಲರ ಜೊತೆಗೆ ಇದನ್ನ ಈಗೇನ್ ಈ ಟ್ಯುಟೋರಿಯಲ್ ಎಲ್ಲ ಮಾಡಿದ್ದಾರೆ ಅಥವಾ ಕ್ಲಾಸ್ಗಳು ನಡೀತಾ ಇತ್ತು, ಇದೆಲ್ಲವೂ ಕೂಡ ಆ ಸರ್ಕಾರಿ ಕಾಲೇಜಿನಲ್ಲಿರುವಂತ ಲ್ಯಾಬ್ಗಳಲ್ಲಿ ಮಾಡ್ಲಾಗ್ತಾ ಇತ್ತು, ಆಯ್ತಾ? ಸೊ ಲ್ಯಾಬ್ ಅಲ್ಲಿ ಮಾಡ್ಕೊಂಡು ಆ ಕಾಲೇಜ್ ಕಡೆಯಿಂದ ಮಾಡಿರುವಂತ ಒಂದು ಈ ಟ್ಯುಟೋರಿಯಲ್ಗಳಿಗೆ ಮಕ್ಕಳಿಂದ ಫೀಸ್ ಕಲೆಕ್ಟ್ ಮಾಡುವಂತದ್ದು ಏನಿದೆ? ಆ ಜೊತೆಗೆ ಕೆಲವೊಂದು ಡಾಕ್ಯುಮೆಂಟ್ ದಾಖಲೆಗಳಿಗೆ ಸಿಗ್ನೇಚರ್ ಹಾಕ್ಸ್ಕೊಂಡಿದ್ದಾರೆ, ಯಾವ ಕಾರಣಕ್ಕೆ ಹಾಕ್ಸ್ಕೊಂಡಿದ್ದೀರಾ? ಹಾ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ, ಸ್ಪಷ್ಟನೆಯನ್ನ ಪ್ರಾಂಶುಪಾಲರು ಕೊಡಬೇಕು. ಇಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ವಾಹಿನಿಯಲ್ಲಿ ಈ ಕಾಲೇಜಿನಲ್ಲಿ ನಡೀತಿರುವಂತಹ ಅಕ್ರಮಗಳ ಬಗ್ಗೆ ಅಥವಾ ಈ ರೀತಿಯ ದರೋಡೆ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಬಯಲು ಮಾಡ್ತೀವಿ.